ನಮೋ ಅರಹಂತಾಣಂ, ನಮೋ ಸಿದ್ಧಾಣಂ, ನಮೋ ಆಯಿರ್ಯಾಣಂ, ನಮೋ ಉವಜ್ಜಾಯಾಣಂ, ನಮೋ ಲೋವೇ ಸವ್ವಸಾಹೋಣಂ. ಪಂಚಪರಮೇಷ್ಠಿ ಭಗವಾನ ಕಿ ಜೈ ಹೋ, ಜಿನವಾಣಿ ಮಾತಾ ಕಿ ಜೈ ಹೋ, ಮುನಿಶ್ರೀ ನಿರ್ಭಯ ಸಾಗರ ಮಹಾರಾಜ ಕಿ ಜೈ ಹೋ. ಎಲ್ಲರಿಗೂ ಜೈ ಜಿನೇಂದ್ರ. ರಾತ್ರಿ ಭೋಜನ ತ್ಯಾಗ ಒಂದು ವೈಜ್ಞಾನಿಕ ದೃಷ್ಟಿ. ಇದರ ಮುಂದುವರೆದ ಭಾಗ, ರಾತ್ರಿ ಭೋಜನದಿಂದ ಕುಟುಂಬದ ಅಶಾಂತಿಗೆ ಕಾರಣವೇನು ಎಂದು ತಿಳಿಯೋಣ. ಮಾನವನು ಸ್ವಭಾವದಿಂದ ಹಗಲು ಊಟ ಮಾಡುವವನು ಆಗಿದ್ದಾನೆ, ರಾತ್ರಿಯಲ್ಲಿ ಊಟ ಮಾಡುವವನು ಅಲ್ಲ. ಯಾರ ಮನೆಯಲ್ಲಿ ರಾತ್ರಿ ಊಟ ಮಾಡುವವರು ಇರುವುದಿಲ್ಲ, ಆ ಮನೆಯಲ್ಲಿ ಸ್ವರ್ಗದಂತಹ ಸುಖ ಶಾಂತಿ ಇರುತ್ತದೆ. ಯಾಕೆ ಅಂದರೆ ಮಹಿಳೆಯರಿಗೆ ಕಡಿಮೆ ಎಂದರೂ ಹನ್ನೆರಡು ಗಂಟೆಗಳ ಕಾಲ ಅಡಿಗೆ ಮನೆಯಿಂದ ಮುಕ್ತಿ ದೊರೆಯುತ್ತದೆ. ಇದರಿಂದ ಪರಿವಾರದೊಡನೆ ಬೆರೆತು ಸಂತೋಷದ ಕೆಲವು ಸಮಯವನ್ನು ಕಳೆಯಲು ಅವಕಾಶ ದೊರೆಯುತ್ತದೆ. ಮಕ್ಕಳಿಗೆ ತಾಯಿಯ ಪ್ರೀತಿ, ವಿದ್ಯಾಭ್ಯಾಸ ಮತ್ತು ಸಂಸ್ಕಾರಗಳಿಗೆ ಹೆಚ್ಚು ಸಮಯ ದೊರೆಯುತ್ತದೆ. ರಾತ್ರಿ ಭೋಜನ ತ್ಯಾಗದಿಂದ ಬೇಗ ಮಲಗಿ ಬೇಗ ಏಳಲು ಅನುಕೂಲವಾಗುತ್ತದೆ. ಇದು ಜ್ಞಾನ, ಧ್ಯಾನ, ಸಾಧನ ಮತ್ತು ಸ್ವಾಧ್ಯಾಯಗಳಿಗೆ ಉತ್ತಮವಾದ ಸಮಯವಾಗಿರುತ್ತದೆ. ಹೇಗೆ ಅಡಿಗೆ ಮಾಡಿದ ಮೇಲೆ ಪಾತ್ರೆಯಲ್ಲೇ ಎಂಟು ಹತ್ತು ಗಂಟೆಗಳ ಕಾಲ ಬಿಟ್ಟರೆ ಹಳಸುತ್ತದೆ, ಅದೇ ರೀತಿ ಊಟ ಮಾಡಿ ಮಲಗುವುದರಿಂದ ಆಮಾಶಯದಲ್ಲಿ ಆಹಾರ ಹಾಗೆ ಉಳಿಯುವುದರಿಂದ ಕೆಡುತ್ತದೆ. ಅವುಗಳಲ್ಲಿ ಹೊಸ ಎಂಜೈಮ್ಗಳು ಮತ್ತು ಬ್ಯಾಕ್ಟೀರಿಯಾಗಳು ಉತ್ಪನ್ನವಾಗುತ್ತವೆ. ಇವು ಮನುಷ್ಯನನ್ನು ಕ್ರೋಧಿ, ತಾಮಸಿಕ ಸ್ವಭಾವವನ್ನು, ರೋಗಿ ಮತ್ತು ಅತಿ ನಿದ್ರೆಯುಳ್ಳವನಾಗಿ ಮಾಡುತ್ತದೆ.
ಇದರಿಂದ ಬುದ್ಧಿಯ ನಾಶವಾಗುತ್ತದೆ. ಒಂದು ಗಾದೆ ಹೀಗಿದೆ: ಅಧಿಕ ಭೋಜನ ರೋಗವನ್ನು ಹುಟ್ಟುಹಾಕುತ್ತದೆ, ಅಧಿಕ ನಿದ್ದೆ ಬುದ್ಧಿಯನ್ನು ನಷ್ಟ ಮಾಡುತ್ತದೆ ಎಂದು ಹೇಳಿದ್ದಾರೆ. ಈ ಎಲ್ಲ ವಿಷಯಗಳನ್ನು ನೋಡುವಾಗ ಬೇಗ ಮಲಗುವುದು, ಬೇಗ ಏಳುವುದು ಆರೋಗ್ಯಕ್ಕೆ ಒಳ್ಳೆಯದು. ಇಂತಹವರು ಶ್ರೀಮಂತರು, ಸಮೃದ್ಧಿಶಾಲಿಗಳು ಮತ್ತು ಬುದ್ಧಿವಂತರು ಆಗುತ್ತಾರೆ. ಯಾರ ಕುಟುಂಬದಲ್ಲಿ ಇಂತಹ ವ್ಯವಸ್ಥೆ ಇದೆ, ನಿಜವಾಗಿಯೂ ಅವರ ಮನೆಯಲ್ಲಿ ಸ್ವರ್ಗದಂತಹ ಸುಖ ಶಾಂತಿ ಇರಲು ಕಾರಣವಾಗಿದೆ ಎಂದು ಹೇಳಿದ್ದಾರೆ. ಎಲ್ಲರಿಗೂ ಜಯ ಜಿನೇಂದ್ರ.